Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪನ ಗಂಭೀರವಾಗಿ ಇಟ್ಟು ಮಾಜಿ
ಆದಂತ ಶ್ರೀ ಗುಮ್ಮಟಿನ ಕಿಲನ್ ಗಣಪತಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮಂಡಳ ವತಿಯಿಂದ ಸ್ವಾಗತವನ್ನು ಕೋರ್
ಏನು ನಮ್ಮ ಗುಂಡಿಗಳ ಮುಚ್ಚಬೇಕು, ರಸ್ತೆಯ ಎಲ್ಲ ರಸ್ತೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕೆಂಬ ಉದ್ದೇಶ ಇಟ್ಟು
ಭಾರತೀಯ ಜನತಾ ಪಾರ್ಟಿ ಕಿ ಭಾರತೀಯ ಜನತಾ ಪಾರ್ಟಿ ಕಿ
ಧಿಕ್ಕಾರ,
ದ್ವೇಷವನ್ನು ಸಾಧಿಸಿದರು ಸಿದ್ದರಾಮಯ್ಯನವರಿಗೆ.
ಧಿಕ್ಕಾರ, ಧಿಕ್ಕಾರ.
ತಿರ್ನೆಲ್ಲಿ ರಸ್ತೆಗೆ ಒಮ್ಮೆ ಹೋಗಿ ಬನ್ನಿ, ಅಲ್ಲಿ ಒಂದು ಸರ್ಕಾರ ಬೇರೆ ಇದೆಯಾ? ಇಲ್ಲ.
ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರನ್ನೊಂದು ಫೋನ್ ಮಾಡಿ ಕೇಳದೆ ಬನ್ನಿಯಪ್ಪ ರಾಷ್ಟ್ರ ರೋಕಕ್ಕೆ ಹೋಗೋಣ ಅಂತ ಅವ್ರು ಹೇಳ್ತಾರೆ. ನಮಗೆ.
ಹಣ ಬಿಡುಗಡೆ ಮಾಡೋದು, ನುಂಗೋದು, ಯಾವುದೇ ಫೀಲ್ಡ್ ಅಲ್ಲಿ ತೆಗೆದುಕೊಂಡ್ರು. ಚೌಟಿ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ
ಸರ್ಕಾರಕ್ಕೆ ಧಿಕ್ಕಾರ.
ಮತ್ತು ಎಲ್ಲ ಕೆಲಸಗಳನ್ನು ಮಾಡಿ ಅಭಿವೃದ್ಧಿಯ ಹರಿಕಾರ ಅಂತಾನೆ ಹೆಸರು ಪಡೆದಂಥವ್ರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಕೊಡಗಿನ ಗಡಿಭಾಗವಾದಂಥ ಕುಟ್ಟ ಭಾಗಕ್ಕೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ತಾವು ತಮ್ಮ ಹಿಂದೆ ನೋಡ್ತಾ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಏನು ವಿರಾಜಪೇಟೆ ಮಂಡಲದ ವತಿಯಿಂದ ಒಂದು ಪ್ರತಿಭಟನೆ ಇಲ್ಲಿ ನಡೀತಾ ಇದೆ, ರಸ್ತೆ ತಡೆ ಆಗ್ತಾ ಇದೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ರಸ್ತೆ ಈ ಭಾಗದಲ್ಲಿ ಕೊಡಗಿನ ಆದ್ಯಂತ ಗುಂಡಿ ಬಿದ್ದಿದೆ. ಇದಕ್ಕೆ ವ್ಯವಸ್ಥಿತವಾದಂಥ ಸಾ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪನ ಗಂಭೀರವಾಗಿ ಇಟ್ಟು ಮಾಜಿ ಶಾಸಕರು ಯಾರಿದ್ದಾರೆ ಕೆ ಜಿ ಬೋಪಯ್ಯ ಅವರ ಸಮ್ಮುಖದಲ್ಲಿ ಬೃಹತ್ ಪ್ರತಿಭಟನೆ, ಸರ್ಕಾರದ ವಿರುದ್ಧ ಘೋಷಣೆಗಳು ಮೊಳಗ್ತಾ ಇದೆ. ಬನ್ನಿ, ಎಲ್ಲರನ್ನ ಮಾತಾಡಿಸ್ತೀನಿ. ಯಾವ ಯಾವ ವಿಚಾರದಲ್ಲಿ ಇವತ್ತು ಪ್ರತಿಭಟನೆ ಆಗ್ತಾದೆ, ಯಾಕೋಸ್ಕರ ಆಗ್ತಾದೆ ಅನ್ನೋದನ್ನ ಬಿಜೆಪಿ ಮುಖಂಡರನ್ನೇ ತಿಳ್ಕೊಂಡು ಈ ಒಂದು ಪ್ರತಿಭಟನೆ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ.
ಮಾಜಿ ವಿಧಾನಸಭಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಶ್ರೀ ಕೆ ಜಿ ಬೋಪಯ್ಯನವರಿಗೆ ವಿರಾಜಪೇಟೆ ಮಂಡಳ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಿಕಟಪೂರ್ವ ಮಂಡಳ ಅಧ್ಯಕ್ಷರಾದ ಶ್ರೀ ನೆಲ್ಲಿರ ಚಲನ್ ಕುಮಾರ್ ಅವರಿಗೂ ಮಂಡಳದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಜಿಲ್ಲಾ ಉಪಾಧ್ಯಕ್ಷರು ನಮ್ಮ ಮಾರ್ಗದರ್ಶಿಗಳು ಆದಂತಹ ಶ್ರೀ ಗುಮ್ಮಟಿನ ಕಿಲನ್ ಗಣಪತಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮಂಡಳದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ನಿಕಟಪೂರ್ವ ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಹಿರಿಯರು ಆದ ಶ್ರೀಮತಿ ಚೋಡಮಾಡ ಶರೀನ್ ಸುಬ್ಬಯ್ಯನವರಿಗೂ ಮಂಡಳದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲರಿಗೂ
ಅದೇ ರೀತಿಯಲ್ಲಿ ಇವತ್ತಿನ ಈ ರಸ್ತೆ ತಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ವಿರಾಜಪೇಟೆ ಮಂಡಳದ ಎಲ್ಲ ಶಕ್ತಿ ಕೇಂದ್ರ ಪ್ರಮುಖರಿಗೂ, ಎಲ್ಲ ಮೋರ್ಚಾಗಳ ಅಧ್ಯಕ್ಷರುಗಳಿಗೂ ಹಾಗೂ ಜಿಲ್ಲಾ ಪದಾಧಿಕಾರಿಗಳಿಗೂ ತಾಲೂಕು ಪದಾಧಿಕಾರಿಗಳಿಗೂ ಹಾಗೂ ಆಗಮಿಸಿರುವಂಥ ಎಲ್ಲ ಶಕ್ತಿ ಕೇಂದ್ರ ಪ್ರಮುಖರಿಗೂ ಹಾಗೂ ಕಾರ್ಯಕರ್ತರ ಸ್ವಾಗತವನ್ನು ಕೋರುತ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಮುಂದಿನ ಕಾರ್ಯಕ್ರಮವನ್ನು.
ಏನು ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದ ನಂತರ ರಾಜ್ಯದ ಮೂಲಭೂತ ಸೌಕರ್ಯವನ್ನು ಕಡೆಗಣಿಸಿ ಗುಂಡಿಗಳು ಊರುವಂತ ಮಾಡಿರುವಂತ ರಸ್ತೆ ಗುಂಡಿಗಳ ವಿರುದ್ಧವಾಗಿ ಇವತ್ತು ನಾವು ಆ ರಾಜ್ಯ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಹಿರಿಯರನ್ನು ಹಾಗೂ ಸನ್ಮಾನ್ಯ ಕೆ ಜಿ ಬೋಪಯ್ಯ ಎಲ್ಲರೂ ಸ್ವಾಗತಿಸುತ್ತಾ, ಏನು ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅಧಿಕಾರ ಬಂತು, ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಇದುವರೆಗೂ ಒಂದೇ ಒಂದು ಗುಂಡಿಗಳನ್ನು ಮುಚ್ಚಲು ಸಾಧ್ಯವಾಗದಿರುವಂತಹ ಸ್ಥಿತಿಯ ನಿರ್ಮಾಣ ಆಗಿದೆ ಇವತ್ತು. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಮುಂಚೆ ಇದ್ದ ರಸ್ತೆಗಳು ಮಾತ್ರ ಉಳಿದಿದೆ ಬಿಟ್ಟರೆ ಇವತ್ತು ಆವತ್ತು ರಸ್ತೆಗಳೆಲ್ಲ ಒಂದೊಂದು ಗುಂಡಿಗಳು ಇರ್ಬೋದು. ಇವತ್ತು ಪ್ರತಿ ಗುಂಡಿಗಳ ರಸ್ತೆಗಳು ನಿರ್ಮಾಣವಾಗುವಂತ ಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರ ತಂದಿಟ್ಟಿದೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಮುಂಚೆ ಇದ್ದಂತೆ ರಸ್ತೆಗಳು ಯಾವ ರೀತಿಯಲ್ಲಿ ಇತ್ತು, ತದನಂತರ ಆಡಳಿತ ಬಂದ ನಂತರ ಹೊಸ ಶಾಸಕರು ಬಂದರು, ಹೊಸ ಸರ್ಕಾರ ಬಂತು, ಕೊಡಗನ್ನು ಸಿಂಗಾಪುರ ಮಾಡ್ತೀವಿ ಅಂತ ಹೇಳ್ಕೊಂಡು ತಿರುಗಾಡಿದಂತವರು ಇವತ್ತು ರಸ್ತೆ ಗುಂಡಿಗಳನ್ನು ಮುಚ್ಚಲು ಸಾಧ್ಯವಾಗದಿರುವಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಪ್ರತಿಭಟನೆ. ಈ ಪ್ರತಿಭಟನೆ ಏನು ನಮ್ಮ ಗುಂಡಿಗಳ ಮುಚ್ಚಬೇಕು, ರಸ್ತೆಯ ಎಲ್ಲ ರಸ್ತೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕೆಂಬ ಉದ್ದೇಶ ಇಟ್ಟುಕೊಂಡು ಭಾರತೀಯ ಜನತಾ ಪಾರ್ಟಿ ಏನು ಸಾರ್ವಜನಿಕರ ಪರವಾಗಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೇವೆ. ಇವತ್ತು ಆಟೋ ಚಾಲಕರಿರ್ಬೋದು, ಟ್ಯಾಕ್ಸಿ ಚಾಲಕರಿರ್ಬೋದು, ವಾಹನದ ಮಾಲೀಕರಿರ್ಬೋದು, ತಮ್ಮ ದುಡಿಮೆಯನ್ನು ಆ ವಾಹನದ ಬಿಡಿಭಾಗಗಳಿಗೆ, ವಾಹನದ ರಿಪೇರಿಗೆ ಖರ್ಚು ಮಾಡುವಂತ ಸ್ಥಿತಿಯನ್ನು ಇವತ್ತು ಸರ್ಕಾರ ತಂದಿಟ್ಟಿದೆ. ಮಾತಿನಲ್ಲಿ ಹೇಳ್ತಾರೆ ಅವರು, ಪಂಚಭಾಗ್ಯಗಳನ್ನು ಕೊಟ್ಟಿದ್ದೇವೆ, ಪಂಚಭಾಗ್ಯಗಳನ್ನು ಕೊಟ್ಟಿದ್ದೇವೆ ಅಂತ. ಯಾವ ಭಾಗ್ಯ ಇವತ್ತು ಜನ ಸಿಗದಿರುವಂತ ಸ್ಥಿತಿಯಲ್ಲಿ ಇವತ್ತು ಮತ್ತೊಂದು ಭಾಗ್ಯ ಕೊಟ್ಟಿದ್ದಾರೆ, ಗುಂಡಿಗಳ ಭಾಗ್ಯ ಅಂತ. ಆ ಗುಂಡಿಗಳ ಭಾಗ್ಯವನ್ನು ಅನುಭವಿಸುವ ಸ್ಥಿತಿ ಇವತ್ತು ಕೊಡಗಿನ ಜನರಿಗೆ ಬಂದಿದೆ. ಅದಕ್ಕೆ ಕಾರಣರು ಕೊಡಗಿನ ಈ ಶಾಸಕರುಗಳು. ಎರಡು ವರ್ಷಗಳ ಹಿಂದೆ ಶಾಸಕರು ಹೇಳ್ತಿದ್ರು ಇಪ್ಪತ್ತು ವರ್ಷಗಳಲ್ಲಿ ಆಗದಿರುವಂತ ಕೆಲಸ ಮಾಡಿದೀನಿ ಅಂತ. ಖಂಡಿತವಾಗಲೂ ಮಾಡಿದ್ದೀನಿ, ಮಾಡಿದೀರಾ ನೀವು, ನೀವು ಅಭಿನಂದನಾರ್ಹರು. ಯಾಕಂದ್ರೆ ಒಂದೇ ಒಂದು ಗುಂಡಿಗಳನ್ನು ಮುಚ್ಚದಿರುವಂತ ಕೆಲಸವನ್ನು ತಾವು ಮಾಡಿದ್ದೀರಾ. ಇವತ್ತು ನಿಮಗೆ ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಗುಂಡಿಗಳು ಮುಚ್ಚದೇ ಇರುವುದಕ್ಕೆ. ಮುಂದೆಯೂ ನೀವು ಈ ರಸ್ತೆಗಳನ್ನು ಸರಿಪಡಿಸಿದ್ದಲ್ಲಿ, ಗುಂಡಿಗಳು ಮುಚ್ಚದೇ ಇದ್ದಂತ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತಿನಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಅವಕಾಶ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಜನತಾ ಪಕ್ಷದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಚುನಾವಣೆ ನಡೆದು ಅಧಿಕಾರಕ್ಕೆ ಬಂದು ಹತ್ತಿರ ಹತ್ತಿರ ಮೂರು ವರ್ಷಗಳು ಆಗ್ಲಿಕ್ಕೆ ಆಗ್ತಾ ಬರ್ತಾ ಇದೆ. ಇನ್ನು ಉಳಿದಿರ್ತಕ್ಕಂಥದ್ದು ಕೇವಲ ಎರಡು ವರ್ಷ. ಆದರೆ ನೀವು ಇಡೀ ಕೊಡಗು ಜಿಲ್ಲೆಯ ಕೊಡ್ಲಿಪೇಟೆಯಿಂದ ಮಡಿಕೇರಿಗೆ, ಮಡಿಕೇರಿಯಿಂದ ಭಾಗಮಂಡಲಕ್ಕೆ, ಮಡಿಕೇರಿಯಿಂದ ಕುಟ್ಟದವರೆಗೆ ಸಂಚಾರವನ್ನು ಮಾಡಿದರೆ ಯಾವುದೇ ಒಂದು ರಸ್ತೆ ಕೂಡ ಇವತ್ತು ಒಂದು ವಾಹನ ಅರವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗುವಂತ ಸ್ಥಿತಿಯಲ್ಲಿ ಇಲ್ಲ. ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರು ಕೊಟ್ಟಂತ ವಾಗ್ದಾನಗಳು ಇವತ್ತೇನಾಗಿದೆ? ಇವತ್ತು ಜನ, ವಾಹನ ಚಾಲಕರಿರ್ಬೋದು, ಆಟೋ ಚಾಲಕರಿರ್ಬೋದು, ಸಾಮಾನ್ಯ ನಾಗರಿಕರಿರ್ಬೋದು, ಎಲ್ಲರೂ ಕೂಡ ಇವತ್ತು ಇಡೀ ಶಾಪವನ್ನು ಹಾಕ್ತಾ ಇಡೀ ರಸ್ತೆಯಲ್ಲಿ ಸಂಚಾರ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ.
ಪದಿನೆಂಟು ಪನ್ನೆರಡು ಪನ್ನೆರಡು ಮಣಿಗೆ
ಭಾರತೀಯ ಜನತಾ ಪಕ್ಷ ಈ ಮೂರು ವರ್ಷಗಳ ಅವಧಿವರೆಗೆ ಸುಮ್ಮನಿತ್ತು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜನ ಹೇಳ್ತಾ ಇದ್ರು, ಈ ಕ್ಷೇತ್ರಕ್ಕೆ ಆಯ್ಕೆ ಆದಂತ ಶಾಸಕರು ಕೆಲಸವನ್ನ ಮಾಡ್ತಾರೆ, ಅವರಿಗೆ ಅವಕಾಶವನ್ನು ಕೊಡುವ ಅಂತ. ಅವರು ಕೂಡ ಯಾವುದೇ ವ್ಯಕ್ತಿಗಳು, ಪತ್ರಿಕಾ ಮಿತ್ರರು ಪ್ರಶ್ನೆಯನ್ನ ಕೇಳಿದ್ರೆ ಕಳೆದ ಅವಧಿಯ
ತಗೊಬರ್ತಾ ಇದ್ದೇನೆ.
ಅವಧಿಯಲ್ಲಿ ರಸ್ತೆಗಳು ಹೇಗಿದ್ದು, ನಾನೇನೋ ದೊಡ್ಡದಾಗಿ ರಸ್ತೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಪೋಸನ್ನ ಕೊಡುವುದರ ಮುಖಾಂತರ ಹಿಂದಿನ ಶಾಸಕರು ಮಾಡಿದಂತ ರಸ್ತೆಗಳ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತನಾಡ್ತಾ ಇದ್ರು. ಆದರೆ ನಾನು ಇವತ್ತು ಕೇಳ್ತಾ ಇದ್ದೇನೆ, ಹತ್ರ ಹತ್ರ ಒಂಬೈನೂರು ದಿವಸಗಳು ಕಳೆಯುವಂತ ದಿನಗಳು ಆಗ್ತಾ ಬರ್ತಾ ಇದ್ದಾರೆ. ನೀವೇನ್ ಮಾಡಿದ್ದೀರಾ? ಯಾವ್ದಾದ್ರು ಒಂದು ಹೊಸ ರಸ್ತೆಯನ್ನ ನಿರ್ಮಾಣ ಮಾಡಿದ್ದೀರಾ? ಹಿಂದಿನ ಶಾಸಕರುಗಳು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಒಂದಷ್ಟು ರಸ್ತೆಗಳಲ್ಲಿ ಅಪಘಾತಗಳು ಆಗುವಂತ ಸಂದರ್ಭದಲ್ಲಿ ಅದಕ್ಕೆ ವಿಶೇಷ ಅನುದಾನವನ್ನ ತಂದಿದ್ರು. ಉದಾಹರಣೆಗೆ ಕಾಕೋಟು ಪರ್ಮಿಗೆ ನೀವು ಹೋದಾಗ ಒಂದು ರಸ್ತೆಯನ್ನ ನೋಡಿರ್ಬೋದು, ಆ ಕಡೆನೂ ಗುಂಡಿ ಆಗಿದೆ, ಈ ಕಡೆನೂ ಗುಂಡಿ ಆಗಿದೆ. ನಾನು ಅನುದಾನವನ್ನ ತಂದೆ, ಅದರ ಮುಖಾಂತರ ಅದಕ್ಕೆ ಅಡಿಗಲ್ ಹಾಕೋದೇನು, ಉದ್ಘಾಟನೆ ಮಾಡೋದೇನು. ಆದರೆ ಮಾನ್ಯ ಶಾಸಕರಾದಂಥ ಕೆ ಜಿ ಬೋಪಯ್ಯನವರು ಕೇಂದ್ರ ಸರ್ಕಾರದ ಅನುದಾನವನ್ನು ತಂದು ಆವಾಗ ಚುನಾವಣೆ ಘೋಷಣೆ ಆಯಿತು, ಅದನ್ನ ಮಾಡಲಿಲ್ಲ. ಆದರೆ ಚುನಾವಣೆ ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ನಮಗೆ ಈ ಮಾತನ್ನ ಕೇಳ್ಕೊಳ್ಬೇಕಾಯ್ತು. ಆದ್ರೆ ನಾನು ಇವತ್ತು ಕೇಳ್ತಾ ಇದ್ದೀನಿ, ನೀವು ಕಾಕೋಟ್ ಬರ್ಮಿನಲ್ಲಿ ಮೂರು ಮೂರು ಒಂದೂವರೆ ಕಿಲೋಮೀಟರ್ ರಸ್ತೆಯನ್ನ ಮಾಡಿದಿರಲ್ಲ, ಎರಡು ವರ್ಷ ಆಯ್ತಲ್ಲ, ವಿರಾಜಪೇಟೆಗೂ ಕಡೆಗೂ ರೋ ರಸ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಮಡಿಕೇರಿ ಕಡೆಗೂ ರಸ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ತೋಲ್ಪಟ್ಟಿಗೆ ಹೋಗೋ ರಸ್ತೆಯನ್ನ ಒಮ್ಮೆ ನಡೆದು ಹೋಗಿ ಬನ್ನಿ. ನಿಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ, ನಿಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ, ಈಗ ಪ್ರಿಯಾಂಕಾ ಗಾಂಧಿ ಪ್ರತಿನಿಧಿಸ್ತಿರ್ತಕ್ಕಂಥ ತಿರ್ನೆಲ್ಲಿ ರಸ್ತೆಗೆ ಒಮ್ಮೆ ಹೋಗಿ ಬನ್ನಿ. ಅಲ್ಲಿ ಒಂದು ಸರ್ಕಾರ ಬೇರೆ ಇದೆಯಾ, ಇಲ್ಲೊಂದು ಸರ್ಕಾರ ಬೇರೆ ಇದೆಯಾ? ನೀವು ದಯವಿಟ್ಟು ಒಂದ್ಸಲ ಹೋಗಿ ಬನ್ನಿ ಮಾನ್ಯ ಶಾಸಕರಾದ ಪೊನ್ನಣ್ಣನವರೇ, ನಿಮಗೆ ಗೊತ್ತಾಗ್ತದೆ ಯಾವ ರೀತಿಯ ರಸ್ತೆ. ನಮಗೆ ಇಡೀ ಒಂದು ಅನ್ನವನ್ನ ತಿಂದು ನೋಡಿದ್ರೆ ಸಾಕು, ಅನ್ನ ಬೆಂದಿದೆಯಾ ಇಲ್ಲ ಅಂತ ನೋಡಕ್ಕೆ. ಇವತ್ತು ಕುಟ್ಟದಿಂದ ಇಷ್ಟು ಹತ್ತಿರದಲ್ಲಿ ಇರ್ತಕ್ಕಂಥ ಭಾಗಕ್ಕೆ ಒಮ್ಮೆ ಹೋಗಿ ಬನ್ನಿ.
ಗೊತ್ತಾಗ್ತದೆ. ಆದ್ದರಿಂದ ಇವತ್ತು ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ, ನಮ್ಮ ಅವಧಿಯಲ್ಲಿ ಈ ರಾಜ್ಯದ ಬಿಜೆಪಿ ಸರ್ಕಾರ ಇದ್ದಾಗ, ನಮ್ಮ ಅವಧಿಯ ಶಾಸಕರಿದ್ದಾಗ ಯಾವ ರೀತಿ ರಸ್ತೆಯನ್ನ ನಾವು ಮೇಂಟೈನ್ ಮಾಡಿದ್ದೀವೋ, ಇವಾಗ ಯಾವ ಯಾವ ರೀತಿ ಇದೆ, ಜನರ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ನೀವು ನಡೆದುಕೊಳ್ತಾ ಇದ್ದೀರಾ. ಕೇಳಿದ್ರೆ ಅನುದಾನವನ್ನ ತಂದಿದ್ದೀನಿ, ಮಳೆಗಾಲ ಮುಗಿಲಿ. ಕಳೆದ ಬಾರಿ ಇದೇ ಮಾತನ್ನು ಹೇಳಿದಿರಿ, ಮಳೆಗಾಲ ಮುಗಿಯುವ ಸಮಯ ಆಯ್ತು, ಯಾವಾಗ ರಿಪೇರಿ ವರ್ಕ್ ಅನ್ನ ಮಾಡ್ತೀರಿ, ಯಾವಾಗ ಹೊಸ ರಸ್ತೆಯನ್ನ ಮಾಡ್ತೀರಿ ಅದನ್ನೇ ಹೇಳಿ. ರಸ್ತೆಯನ್ನ ತೇಪೆ ಹಾಕಿದ್ರೆ ಮತ್ತೆ ಮಳೆಗಾಲ ಬರುವಾಗ ಮತ್ತೆ ಹೋಗ್ತದೆ. ತೇಪೆ ಹಾಕುವ ಕೆಲಸವನ್ನು ಬಿಟ್ಟು ನೀವು ಅನುದಾನವನ್ನು ತರಿ. ನೀವು ಮುಖ್ಯಮಂತ್ರಿಗಳಿಗೆ ಕಾರ್ಯದರ್ಶಿ ಆಗಿದ್ದೀರಾ, ನೀವು ಅನುದಾನವನ್ನು ತನ್ನಿ. ಕೊಡಗನ್ನ ಈ ರೀತಿ ಮಾಡಿದ್ರೆ ಮುಂದೆ ಸರ್ಕಾರ ಬರಬೇಕಾಗಿದೆ. ನಮ್ಮ ಸರ್ಕಾರ ಬಂದಾಗ ಇಲ್ಲಿ ಚುನಾಯಿತ ಆಗ್ತಕ್ಕಂಥ ಶಾಸಕನಿಗೂ ಕೂಡ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ರಸ್ತೆಗಳು ಗುಂಡಿ ಆಗ್ತದೆ. ಆದ್ದರಿಂದ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಲ್ಲದಿದ್ರೆ ಇನ್ನೂ ಮೂರು ವರ್ಷ ಕಳೆದು ನಾಲ್ಕನೇ ವರ್ಷಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೆವು. ಯಾಕೆಂದ್ರೆ ಈ ಗುಂಡಿಗಳನ್ನ ಇವಾಗ್ಲಿಂದ ಸರಿ ಮಾಡದಿದ್ರೆ ಮುಂದೆ ಬರುವಂತ ಸರ್ಕಾರಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಾನು ಈ ಸಂದರ್ಭದಲ್ಲಿ ಈ ಸರ್ಕಾರದ ಭ್ರಷ್ಟಾಚಾರವನ್ನ ಹೇಳಬೇಕಾಗಿದೆ. ನೀವೆಲ್ಲರೂ ಕೂಡ ಪೊನ್ನಂಪೇಟೆ ತಾಲೂಕು ರಚನೆ ಆಗುವಂತ ಸಂದರ್ಭದಲ್ಲಿ ಇಡೀ ಪೊನ್ನಂಪೇಟೆ ತಾಲೂಕಿನ ಗ್ರಾಮ ಪಂಚಾಯಿತಿಯಿಂದ ಜಿಲ್ಲಾ ಪಂಚಾಯಿತಿಯಿಂದ ಹೋರಾಟವನ್ನು ಮಾಡಿ ಸತತ ಹತ್ತು ವರ್ಷಗಳಿಗೆ ಹೋರಾಟವನ್ನು ಮಾಡಿ ಎಪ್ಪತ್ತೆರಡು ದಿವಸ ಗಾಂಧಿ ಪ್ರತಿಮೆ ಅಡಿ ಕೂತು ಶಾಸಕರ ಅಂದಿನ ಶಾಸಕರಾದಂಥ ಕೆ ಜಿ ಬೋಪಯ್ಯನವರ ಪ್ರಯತ್ನದಿಂದ ಪೊನ್ನಂಪೇಟೆ ತಾಲೂಕು ರಚನೆ ಆಯಿತು. ಒಂದು ಸಾ ನಮ್ಮ ಒಂದು ತಾಲೂಕು ಕಚೇರಿ ಆಗಿರ್ತಕ್ಕಂಥದ್ದು. ಇವತ್ತು ವಿಕಾಸಸೌಧದ ರೀತಿಯಲ್ಲಿ ಒಂದು ಮಿನಿ ವಿಧಾನಸೌಧವನ್ನು ನಿರ್ಮಾಣ ಮಾಡ್ತೇನೆ ಅಂತೇಳಿ ಭರವಸೆನೆ ಕೊಟ್ಟಿದ್ದಾರೆ. ಸಂತೋಷ, ನಾವು ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಗಾಲ ಹಾಕೋದಿಲ್ಲ. ಆದ್ರೆ ಆ ಹಳೆಯ ಕಟ್ಟಡ ಆ ಹಳೆಯ ಕಟ್ಟಡ ಎಲ್ಲರಿಗೂ ಗೊತ್ತಿದೆಯಲ್ಲ, ಐವತ್ತು ವರ್ಷ ಅರವತ್ತು ವರ್ಷದ ಹಿಂದೆ ನಿರ್ಮಾಣ ಆಗಿದ್ದಂಥ ಕಟ್ಟಡ, ಎಲ್ಲರ ಭಾವನಾತ್ಮಕವಾಗಿ ಸಂಬಂಧ ಇರ್ತಕ್ಕಂಥ ಕಟ್ಟಡ, ಅದರಲ್ಲಿ ಇರ್ತಕ್ಕಂಥ ಕಲ್ಲು ಸ್ಟೀಲ್ಗಳನ್ನ ನಿಮ್ಮ ಆಪ್ತರಿಗೆ ಕಡಿಮೆ ರೀತಿಯ ಟೆಂಡರಿಗೆ ಕೊಟ್ಟು ಇವತ್ತು ಭ್ರಷ್ಟಾಚಾರಕ್ಕೆ ದಾರಿಯನ್ನ ಮಾಡಿಕೊಟ್ಟಿದ್ದೀರಲ್ಲ, ಇದ್ರ ಬಗ್ಗೆ ತನಿಖೆಯನ್ನ ಮಾಡಬೇಕು ತಾವು. ಆ ಬಿಲ್ಡಿಂಗ್ ಅನ್ನ ಇವತ್ತನು ಕೆಡವಿ ಅದರಲ್ಲೇ ಬಿಲ್ಡಿಂಗ್ ಅನ್ನ ಕಟ್ಟುವಂತ ಸ್ಥಿತಿ ಇತ್ತು. ನಾವು ಕರೆದಂತ ಇಂಜಿನಿಯರ್ ಮುಖಾಂತರ ಎಸ್ಟಿಮೇಷನ್ ಅನ್ನ ಮಾಡಿದಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಾಂಡ್ ಕಲ್ಲುಗಳು, ಇಪ್ಪತ್ತು ಟನ್ ಸ್ಟೀಲ್ ಅದರಲ್ಲಿದೆ. ಅದರಲ್ಲಿರ್ತಕ್ಕಂಥ ಏನು ಜಿಂಕ್ ಶೀಟ್ ಇದೆ, ಅದನ್ನ ನೂರೈವತ್ತು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಈ ಟೆಂಡರ್ ತಗೊಂಡಿದ್ದವರು ಮಾರ್ಕೊಂಡಿದಾರಲ್ಲ, ಇದ್ರ ಬಗ್ಗೆ ನೀವು ಮಾತಾಡಬೇಕು ಅಂತ ನಾನು ಇನ್ನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುವನಿದ್ದೇನೆ.
ಕಾಂಗ್ರೆಸ್ ದುರಾಡಳಿತವನ್ನು ಯಾವ ತರ ನಡೆಸ್ತಾ ಇದ್ದಾರೆ ಅಂತ, ಒಂದು ಶಾಲೆಯಿಂದ ಹೋಗುವ ಮಕ್ಕಳಿಂದ ಹಿಡಿದು ರೋಗಿಗಳು ಆಸ್ಪತ್ರೆಗೆ ಹೋಗೋದ್ರಿಂದ ಮುಖ್ಯವಾಗಿ ಬೇಕಾಗಿರೋದು ರಸ್ತೆ. ಈ ರಸ್ತೆ ಕುಲಗೆಟ್ಟಿರುವ ಸೀನು ನೀವು ನೋಡ್ತಾ ಇರ್ಬೋದು, ಯಾವ ಥರ ಗುಂಡಿ ಆಗಿದೆ, ಯಾವ ಥರ ನಮಗೆ ಸಂಚಾರ ಮಾಡತ್ತೆ ಮಾಡೋಕ್ಕೆ ಆಗದಿರುವಂಥ ನೀತಿ ನೀವು ನೋಡಿದ್ದೀರಾ. ಮೂಲಭೂತ ಸೌಕರ್ಯವನ್ನು ಕೊಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ವಿಫಲವಾಗಿದೆ. ಪಂಚ ಅನುಷ್ಠಾನ, ಗ್ಯಾರಂಟಿ ಅನುಷ್ಠಾನ ಕೊಡ್ತೀವಿ ಅಂತ ಹೇಳಿ ಇಡೀ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಲೂಟಿಯಾಗಿ ದೀಪಾವಳಿ ಆಗಿದೆ ಈಗ ಇವತ್ತು. ಇಂತಹ ಲೂಟಿಯಾಗಿದ್ದಂಥ ಸರ್ಕಾರ ನಮ್ಮ ಕೊಡಗಿನಲ್ಲಿ ಇರುವಂಥ ರಸ್ತೆ ಬಗ್ಗೆ ಕನಿಷ್ಠ ಪಕ್ಷ ಒಂದು ಸಾರ್ವಜನಿಕರಿಗೆ ಇವತ್ತು ಯಾವುದು ಜನಪ್ರತಿನಿಧಿ ಅಲ್ಲ, ಯಾವುದು ಚುನಾಯಿತ ಅಭ್ಯರ್ಥಿ ಅಲ್ಲ, ಸಾಮಾನ್ಯ ಕಾರ್ಯಕರ್ತ ಬಂಧುಗಳಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಯಾವ ಥರ ಸಂಚಾರ ಮಾಡೋಕ್ಕೆ ರಸ್ತೆ ಇದೆ ಅಂತ. ನಾನು ಇವಾಗ ಮಾರ್ಗದಿಂದ ಗೋಣಿಕೊಪ್ಪದಿಂದ ಕುಟ್ಟಕ್ಕೆ ಬರುವಾಗ ಟಿ ಶೆಟ್ಟಿಗೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರನ್ನೊಂದು ಫೋನ್ ಮಾಡಿ ಕೇಳಿದೆ, ಬನ್ನಿಯಪ್ಪ ರಾಷ್ಟ್ರಲೋಕಕ್ಕೆ ಹೋಗೋಣ ಅಂತ. ಅವ್ರು ಹೇಳ್ತಾರೆ, ನಮಗೆ ಧ್ವನಿ ಎತ್ತಕ್ಕೆ ಸಾಧ್ಯ ಇಲ್ಲ, ನಮ್ಮ ಶಾಸಕರ ವಿರುದ್ಧ ಧ್ವನಿ ಎತ್ತಕ್ಕೆ ಸಾಶ ಸಾಧ್ಯ ಇಲ್ಲ, ನೀವು ರಾಷ್ಟ್ರರೋಕ ಮಾಡಿ ನಾವು ಸಪೋರ್ಟ್ ಇದ್ದೀವಿ ಅಂತ. ಯಾವ ಥರ ಪರಿಸ್ಥಿತಿ ಬದಲಾವಣೆ ಆಗಿದೆ ನೋಡಿ. ಗೆಲ್ಲವರೆಗೆ ನಾಯಕರು ಗೆಲ್ಲದಾದ್ಮೇಲೆ ಅಭಿವೃದ್ಧಿ ಮೇಲೆ ಗಮನ ಹರಿಸಬೇಕು. ಅಭಿವೃದ್ಧಿಯಲ್ಲಿ ಯಾವ ಥರ ಅಭಿವೃದ್ಧಿ, ಕನಿಷ್ಠ ಪಕ್ಷ ರಸ್ತೆ ಅಭಿವೃದ್ಧಿ ಮಾಡಬೇಕಾಗಿತ್ತು ಸ್ವಾಮಿ. ಆದುದರಿಂದ ಕೊಡಗಿನ ಶಾಸಕರು ಯಾವ ತರ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಅಂತ ಸರ್ವರಿಗೆ ಎಲ್ಲರಿಗೂ ಗೊತ್ತು. ಆದ್ರೆ ಧ್ವನಿ ಎತ್ತುವವರು ಕಡಿಮೆ ಆಗಿದೆ. ಭಾರತ ಜನತಾ ಪಾರ್ಟಿಯನ್ನು ಸುಮ್ಮನೆ ಕೂತಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಸನ್ಮಾನ್ಯ ಕೆ ಜಿ ಬೋಪಯ್ಯನವರು ಇರುವಾಗ ಕುಟ್ಟದಿಂದ ಮಡಿಕೇರಿಗೆ, ಮಡಿಕೇರಿಯಿಂದ ಮೈಸೂರು ಹೋಗೋ ರಸ್ತೆಗಳು ಯಾವ ತರ ಇದೆ ಅಂತ ಪ್ರತಿ ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಕನಿಷ್ಠ ಪಕ್ಷ ಸಾರ್ವಜನಿಕ ಜನರು ಇವತ್ತು ಹೇಳುವಂತ ಉತ್ತರ ಇದೆ. ಯಾರಾದ್ರೂ ಒಬ್ಬ ಹೇಳಿ, ಮಳೆಗಾಲ ಹೋದ ತಕ್ಷಣ ಸಡನ್ ಆಗಿ ಗೋಣಿಕೊಪ್ಪದಿಂದ ಮೈಸೂರು ಹೋಗೋದಿಲ್ಲಿ ಮಡಿಕೇರಿ ಹೋಗೋದು ನಮಗೆ ಒಂದು ಗಂಟೆ ಅಲ್ಲ, ಮುಕ್ಕಾಲು ಗಂಟೆ ಸಮಯ ಬೇಕಾಗಿತ್ತು. ಇವಾಗ ತಾವುಗಳೆಲ್ಲ ಸಂಚಾರ ಮಾಡಿ ನೋಡಿ, ಮುಕ್ಕಾಲು ಗಂಟೆ ಸಮಯದಲ್ಲೂ ಸಂಚಾರ ಮಾಡೋಕ್ಕೆ ಹೋಗಿ ಎರಡು ಗಂಟೆಗಾಲ ಸಂಚಾರ ಮಾಡಬೇಕು. ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯವನ್ನು ಕೊಡದಾದಂಥ ಸರ್ಕಾರ ಏನು ಅಭಿವೃದ್ಧಿಯನ್ನು ಮಾಡ್ತೀರಾ ಮಾಡ್ತೀರಾ? ರಾಜಕೀಯ ಮಾಡೋದಕ್ಕೆ ರಾಜಕೀಯ ಮಾಡ್ತೀರಾ? ಎಲ್ಲಿ ಹೋದರೂ ನಮ್ಮ ಕಡೆ ಬರ್ತಾ ಇರುವಂಥ ಜಿಲ್ಲಾ ಪಂಚಾಯಿತಿ ಅನುದಾನ ಇರ್ಬೋದು, ತಾಲೂಕ್ ಪಂಚಾಯಿತಿ ಅನುದಾನ ಇರ್ಬೋದು, ಎನ್ ಡಿ ಆರ್ ಎಫ್ ಅನುದಾನ ಇರ್ಬೋದು, ಎಲ್ಲವನ್ನು ಇವತ್ತು ಶಾಸಕರು ಬಳಸ್ಕೊಂಡು ಆಡಳಿತ ಮಾಡಿದ್ದಾರೆ. ಆಡಳಿತ ಮಾಡಿದಲ್ಲಿ ಅಭಿವೃದ್ಧಿ ಏನು? ಅಭಿವೃದ್ಧಿ ಶೂನ್ಯ ಅಂತ ಹೇಳೋ ಮಾತನ್ನು ಹೇಳುತ್ತಾ ಈ ದಿನ ಎಲ್ಲ ಜನರು ಪಕ್ಷಾತೀತವಾಗಿ ಎಲ್ಲ ಭಾರತ ಜನತಾ ಪಾರ್ಟಿಯೊಂದಿಗೆ ಸೇರಿ ಈ ಹೋರಾಟವನ್ನು ಮಾಡಬೇಕಾಗಿದೆ. ಎಲ್ಲ ಕಡೆ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಗಮನ ಹರಿಸಿ, ಯಾಕೆ ಕರ್ನಾಟಕದಲ್ಲಿ ಮಾಡಬೇಕು? ರಸ್ತೆಯನ್ನು ಎಲ್ಲರ ಮನಸ್ಸಲ್ಲಿದೆ. ಇಲ್ಲಿ ನಿಂತಿರೋ ಅಧಿಕಾರಿ ಆಗಲಿ ಶಾಸಕರಾಗಲಿ ಎಲ್ಲರ ಮನಸ್ಸಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಆರ್ಥಿಕವಾಗಿ ವಿಫಲವಾಗಿದ್ದಾರೆ ಅಂತ ಹೇಳೋದು. ಎಲ್ಲಿದೆ ಬೊಕ್ಕಸಲ್ಲಿ ಕಾಸು? ಯಾವ ಅಧಿಕಾರಿಗಳನ್ನು ಕೇಳಿದ್ರೆ ಅವರಿಗೆ ಮಂತ್ಲಿ ಸ್ಯಾಲ್ರಿ ಆಯ್ತಿಲ್ಲ, ಯಾವ ಟೆಂಡರ್ದಾರರನ್ನು ಕೇಳಿದ್ರೆ ಅವರಿಗೆ ಅನುದಾನ ಬರ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಲಿ ಉದ್ಭವ ಆಗ್ಬಾರ್ದಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ಆಡಳಿತದ ವಿಫಲವನ್ನು ಧೋರಣೆಯನ್ನು ಮಾಡುತ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ವಿರಾಜಪೇಟೆ ಮಂಡಲದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶಾಸಕರು ಕೂಡಲೇ ಆದರೂ ಸಹ ಗುಂಡಿಗಳನ್ನು ಮುಚ್ಚುತ್ತಾ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಬೇಕು ಅಂತ ಕೇಳುತ್ತಾ ನನ್ನ ಎರಡು ಮಾತಿಗೆ ಅವಕಾಶ ಕೊಟ್ಟ ಸರ್ವರಿಗೆ ಒಂದು ಸುತ್ತ ನನ್ನ ಮಾತಿಗೆ ವಿರಾಮವನ್ನು.
ಭ್ರಷ್ಟಾಚಾರ ಯಾವುದನ್ನು ಬಿಟ್ಟಿಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ವಾಲ್ಮೀಕಿ ನಿಗಮ ನೂರ ಎಂಬತ್ತೇಳು ಕೋಟಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲೇ ಹೇಳ್ತಾರೆ, ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ, ಬರೀ ತೊಂಬತ್ತು ಕೋಟಿ ಮಾತ್ರ ದುರುಪಯೋಗ. ತಿಂದಿದ್ದು ರೂಪಾಯಿ ಒಂದು ರೂಪಾಯಿ ಆದ್ರೂ ಕಳ್ಳನೇ, ಕಳ್ಳ ಕಳ್ಳನೇ. ಅಡಿಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ. ತೊಂಬತ್ತು ಕೋಟಿ ರೂಪಾಯಿ ತಿಂದಿದ್ರಲ್ಲ, ಒಬ್ಬ ಮಂತ್ರಿ ಹೋದ, ಈಗ ಮತ್ತೆ ಅವರ ಮೇಲೆ ತನಿಖೆ ಶುರುವಾಗಿದೆ. ಹಾಗೆ ಮತ್ತೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಅದರಲ್ಲೂ ತಿಂದಿದ್ದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅವರನ್ನ ಎತ್ತಿ ಕಟ್ಟುವಂತ ಕೆಲಸ ಮಾಡಿದ್ರು. ಈ ರೀತಿ ಅವರ ಹೆಸರಲ್ಲಿ ಅವರಿಗೆ ಹಣ ಬಿಡುಗಡೆ ಮಾಡೋದು, ನುಂಗೋದು. ಯಾವುದೇ ಫೀಲ್ಡ್ ಅಲ್ಲಿ ತೆಗೆದುಕೊಂಡ್ರು ಇದು. ನಾವೆಲ್ಲ ಪ್ರಮುಖವಾಗಿ ಇಲ್ಲಿ ಎಲ್ಲ ಕಾಫಿ ಬೆಳೆಗಾರರು ತಾವಿದ್ದೀರಿ. ವಿಪರೀತ ಮಳೆ ಬಂದಾಗ ಮೂರು ವರ್ಷ ಎಷ್ಟು ಪರಿಹಾರ ಬಂದಿದೆ? ಮೊದಲ ವರ್ಷ ನಲವತ್ತೆರಡು ಕೋಟಿ, ನಲವತ್ತೆರಡು ಲ ಸಾವಿರ ಎಲ್ಲ ಬೆಳೆಗಾರರಿಗೆ ಕೊಟ್ಟು, ಮೂರನೇ ವರ್ಷ ಕೊಟ್ಟು, ಕೊನೆ ವರ್ಷ ಐವತ್ತಾರು ಸಾವಿರ ರೂಪಾಯಿ ಪ್ರತಿ ಬೆಳೆಗೆ. ಒಂದು ಮನೆಯಲ್ಲಿ ಇಬ್ಬರಿದ್ರೆ ಅವ್ರ ಹೆಸರಲ್ಲಿ ಆರ್ ಟಿ ಸಿ ಪ್ರತ್ಯೇಕ ಇದ್ರೆ ಎಲ್ರಿಗೂ ಕೊಟ್ಟಿದ್ದೇವೆ. ಸುಮಾರು ನೂರ ನಲವತ್ತೆರಡು ಕೋಟಿ ರೂಪಾಯಿಯನ್ನ ಕೊಡಗು ಜಿಲ್ಲೆ ಒಂದಕ್ಕೆ ಕೊಟ್ಟಿದ್ದೇವೆ. ಕೇವಲ ಕಾಫಿ ಬೆಳೆಗಾರರಿಗೆ ಮಾತ್ರ ಅಲ್ಲ, ಅಡಿಕೆ ಬೆಳೆಗಾರರಿಗೂ ಕೊಟ್ಟಿದ್ದೇವೆ, ಭತ್ತ ಬೆಳೆಯುವವರಿಗೂ ಕೊಟ್ಟಿದ್ದೇವೆ, ಇನ್ನಿತರ ಬೆಳೆಗಾರರಿಗೂ ಕೊಟ್ಟಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಕಾಫಿ ಅಂತಿದ್ದಕ್ಕೆ ಹೆಚ್ಚು ಹಣ ಹೋಗಿದೆ. ನೀವೆಷ್ಟು ಕೊಟ್ರಿ? ಇವತ್ತು ಎಲ್ಲ ಕಡೆ ಮನೆ ಎಲ್ಲ ನಷ್ಟ ಆಗಿದೆ. ಬಹುಶಃ ಎರಡ್ ಸಾವಿರದ ಇಪ್ಪತ್ತೊಂದು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿ ಮೂರೇ ದಿವಸಕ್ಕೆ ವಿಪರೀತ ಮಳೆ ಹೊಡೀತು. ಆದರೆ ನಾವು ಘೋಷಣೆಯನ್ನ ಮಾಡ್ದೋ, ಯಾರು ಮನೆಯನ್ನ ಕಳ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರದ guidelines N D R F ಅಲ್ಲಿ ತೊಂಬತ್ತೈದು ಸಾವಿರ ಇದ್ದಿದ್ದು, ನಾವು ನಾಲ್ಕು ಲಕ್ಷದ ಐದು ಸಾವಿರ ಸೇರಿಸಿ ಹೊಸ ಮನೆ ಐದು ಲಕ್ಷ ರೂಪಾಯಿಯನ್ನು ಕೊಟ್ಟು, ಯಾರು ಮನೆಯಲ್ಲಿ ವಸ್ತುಗಳನ್ನು ಕಳೆದುಕೊಂಡ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಅರ್ಧ ಇದು ಕೊಟ್ಟದ ಇದನ್ನು ನೀವೆಷ್ಟು ಆ ತೊಂಬತ್ತೈದು ಸಾವಿರ ಕೊಡಕ್ಕೆ ಕಷ್ಟ. ಯಾಕೆ ಕೊಡ್ತಾ ಇಲ್ಲ ಪರಿಹಾರ? ನಿನ್ನೆ ಮೊನ್ನೆ ಕೇಳಿದಾಗ ಈಗ ಸರ್ವೆ ಮಾಡ್ತಾ ಇದ್ದೀವಿ ನಾವು. ಮೊನ್ನೆ ಒಂದಿಷ್ಟು ಬ ಎಲ್ಲಿ ನಷ್ಟ ಆದ ಪ್ರದೇಶಗಳಿಗೆ ಹಾಗೆ ಒತ್ತಾಯ ಮಾಡಿದ ಮೇಲೆ ಈಗ ಗೊತ್ತಿಲ್ಲ ಈ ಭಾಗಕ್ಕೆ ಇನ್ನೂ ಸರ್ವೆಗೆ ಸ್ಟಾರ್ಟ್ ಮಾಡಿದಾರ? ಏನೂ ಮಾಡಲಿಲ್ಲ. ಸುಮ್ಮನೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಿರೋದು ಬಿಟ್ಟರೆ ಬೊಗಳೆ ಬಿಟ್ಟುಕೊಂಡು ತಿರುಗಾಡ್ತಾರೆ. ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಬಿಟ್ಟರೆ ಇನ್ನು ಇಲ್ಲ ಅನ್ನುವಂಥ ರೀತಿಯಲ್ಲಿ ಸ್ಥಳೀಯ ಶಾಸಕರನ್ನ ಹೊಗಳದೇ ಹೊಗಳೋದು. ಆದರೆ ಈ ರಸ್ತೆಗಳನ್ನು ಕೇಳಿದ್ರೆ ಅವ್ರಿಗೆ ಯಾರಿಗೂ ಉತ್ತರ ಇಲ್ಲದಂಥ ಪರಿಸ್ಥಿತಿ. ಒಂದು ರೀತಿಯಲ್ಲಿ ಭ್ರಷ್ಟ ಆಡಳಿತ ಇಷ್ಟವರೆಗೆ ಕರ್ನಾಟಕದಲ್ಲಿ ಅನೇಕ ಹಿರಿಯರು ಹೇಳ್ತಾರೆ, ನಮ್ಮ ಸುಮಾರು ಮುಖ್ಯಮಂತ್ರಿಗಳನ್ನ ನೋಡಿದ್ದೇವೆ, ಎಲ್ಲ ಮುಖ್ಯಮಂತ್ರಿಗಳ ಆಡಳಿತವನ್ನ ನೋಡಿದ್ದೇವೆ, ಆದರೆ ಸಿದ್ದರಾಮಯ್ಯನಂತ ಭ್ರಷ್ಟ ಮುಖ್ಯಮಂತ್ರಿಗಳು ಯಾರೂ ಇಲ್ಲ. ಏನಂತೆ?
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.